ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಹೂವು ಮತ್ತು ಧರ್ಮಕ್ಕಿರುವ ಒಂದಷ್ಟು ನಂಟನ್ನು ತಿಳಿದುಕೊಳ್ಳೋಣ. ಮಾನವ ತನ್ನ ದೈನಂದಿನ ಬದುಕನ್ನು ಸುಗಮವಾಗಿ ಸಾಗಿಸಲು ಮತ್ತು ದೈಹಿಕ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲು ವೈವಾಹಿಕ, ಕೌಟುಂಬಿಕ, ಆರ್ಥಿಕ ವ್ಯವಸ್ಥೆಯನ್ನು ರೂಪಿಸಿಕೊಂಡ. ಮಾನಸಿಕ ಸ್ವಾಸ್ಥ್ಯಕ್ಕಾಗಿ ನೆಮ್ಮದಿಯನ್ನು ಪಡೆಯಲು ಧರ್ಮದ ಮೊರೆ ಹೋದ. ತನಗಿಂತ ಅತೀತವಾದ, ನಿಗೂಢವಾದ ಯಾವುದೋ ಅಗೋಚರ ಶಕ್ತಿಯೊಂದಿದೆ ಎಂದು ಬಗೆದು ಮಾನವ ಅದನ್ನು ಅವಲಂಬಿಸಿದನೋ ಅಂದೇ ಧರ್ಮದ ಉದಯವಾಯಿತು. ನಂಬಿಕೆ, ಆಚರಣೆ, ಜಪ, ತಪ, ಪೂಜೆ, ಪ್ರಾರ್ಥನೆ, ಬಲಿ ಮೊದಲಾದವುಗಳ ಮುಖಾಂತರ ಮಾನವ ಧಾರ್ಮಿಕ ಭಾವನೆಯನ್ನು ಅಭಿವ್ಯಕ್ತಪಡಿಸಿದ. ಯಾವುದನ್ನು ಅವನು ಪೂಜ್ಯ ಭಾವನೆಯಿಂದ ನೋಡುತ್ತಾ ಬಂದನೋ ಅದರೊಂದಿಗೆ ತಾನು ಇಟ್ಟುಕೊಂಡ ಸಂಬಂಧವೇ ಧರ್ಮ ಎಂಬ ವಿಶಾಲ ಅರ್ಥವನ್ನು ಪಡೆದುಕೊಂಡಿತು. ಆ ಭಾವನೆ ಅತಿಮಾನುಷ ಶಕ್ತಿಯೇ ಆಗಿರಬೇಕೆಂಬ ನಿಯಮವೇನೂ ಆಗಿರಲಿಲ್ಲ. ಪೂಜ್ಯವಾಗಿರುವಂತಹ ಒಂದು ಮಾನವ ಸಂಬಂಧ ಬೇರೆ ಬೇರೆ ಪ್ರಕಾರಗಳಲ್ಲಿ ಕಂಡುಬರಬಹುದು. ಅವುಗಳಲ್ಲಿ ಪ್ರಮುಖವಾದುದು ಪೂಜೆ ಅಥವಾ ಆರಾಧನೆ ಆಗಬಹುದು. ಧಾರ್ಮಿಕ ಪೂಜಾ ವಿಧಾನಗಳಲ್ಲಿ ಹೂವನ್ನು ದೇವರಿಗೆ ಅರ್ಪಿಸೋದು ಅಲಂಕಾರಕ್ಕಿಂತ ಮಿಗಿಲಾಗಿ ಶರಣಾಗತಿ ಮನೋಭಾವನೆ. ಜನಪದರು ದೇವರನ್ನು ಶಕ್ತಿ ಎಂದು ನಂಬ್ತಾರೆ. ಆ ಶಕ್ತಿ ಎಲ್ಲವನ್ನ ಕೊಡುತ್ತದೆ ಎಂಬುದು ಕೂಡ ನಂಬಿಕೆ. ಸುಗಂಧಭರಿತ ಹೂವನ್ನು ಇಟ್ಟು ಪೂಜಿಸಿದರೆ ಒಳಿತಾಗುವುದು ಎಂಬುದು ಕೂಡ ಆ ನಂಬಿಕೆಗಳಲ್ಲಿ ಒಂದು. ದೇವಾಲಯದ ಹೊರಾಂಗಣದಲ್ಲಿ ಗೋಚರಿಸಿದ ನಾಗಲಿಂಗ ಪುಷ್ಪ ಮರ ಇದು ಇನ್ನೂ ಹೂ ಬಿಟ್ಟಿಲ್ಲ. ಸಾಕಷ್ಟು ಮೊಗ್ಗುಗಳನ್ನು ತನ್ನ ಹೊಡಲಲ್ಲಿ ತುಂಬಿಟ್ಕೊಂಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಮೊಗ್ಗಾಗಿ ಹರಳುವ ಕಾಲ ಬಂದಿದೆ. ಹಾಗಾಗಿ ಕುತೂಹಲಕ್ಕೆ ನೋಡಿ ಖುಷಿಯಿಂದ ಸೆರೆ ಹಿಡಿದ ಸುಂದರ ಕ್ಷಣ ಇದು ದೇವಾಲಯದ ಹೊರಾಂಗಣದಲ್ಲಿ. ಇದಾಗಿತ್ತು ಇಂದಿನ ವಿಶೇಷತೆ. ಮತ್ತಷ್ಟು ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.